ಪತ್ನಿಯ ಹಠದಿಂದ ಅನಿವಾರ್ಯವಾಗಿ ತನ್ನ ಸತಿಯನ್ನು ತ್ಯಾಗ ಮಾಡಿದ ವಿಷಯ ತಾನೆ?
ಹೌದು ಸ್ವಾಮಿ.
ಸೀತೆ, ನಾವು ಪಾಲಿಸಬೇಕಾದದ್ದು ಅಂತಹ ಉದಾಹರಣೆಯನ್ನಲ್ಲ, ಹರಿಶ್ಚಂದ್ರ ಚಂದ್ರಮತಿಯರ ಉದಾಹರಣೆಯು ಅಲ್ಲವೇ?
ಸ್ವಾಮಿ, ವಿಶ್ವಾಮಿತ್ರ ಮುನಿಗಳು ಹರಿಶ್ಚಂದ್ರ ಮಹಾರಾಜರ ಆಸ್ಥಾನಕ್ಕೆ ಬಂದು ಯಾವುದು ಘನವಾದ ದಾನವನ್ನು ಕೇಳಲು ಉದ್ದೇಶಿಸಿದರು ಎಂದು ಹೇಳಿದಿರಿ. ಅವರು ಕೇಳಿದ ದಾನವೇನು? ಹರಿಶ್ಚಂದ್ರ ಮಹಾರಾಜರು ದಾನವನ್ನು ನೀಡಿದರೆ? ದಯವಿಟ್ಟು ಹೇಳಿ.
ಹೇಳುತ್ತೇನೆ ದೇವಿ. ತುಂಬಿದ ರಾಜಸ್ಥಾನದಲ್ಲಿ ಹರಿಶ್ಚಂದ್ರ ಮಹಾರಾಜರು ಅವರು ಕೇಳಿದ ದಾನವನ್ನು ನೀಡುವೆನೆಂದು ವಾಗ್ದಾನ ಮಾಡಿದರು. ಆಗ ವಿಶ್ವಾಮಿತ್ರ ಮುನಿಗಳು,
ಭಲೆ ಹರಿಶ್ಚಂದ್ರ, ನಾನು ಕೇಳುವ ಮೊದಲೇ ಕೇಳುವುದೆಲ್ಲವನ್ನೂ ಕೊಡುತ್ತೇನೆಂದು ವಚನ ಕೊಟ್ಟ ನಿನ್ನನ್ನು ಮೊದಲಿಗೆ ಅಭಿನಂದಿಸುತ್ತೇನೆ.